ಹೊಡಿತಾರಾ? ಸಿದ್ದು ಮಾಸ್ಟರ್ ಪ್ಲಾನ್ ಹೇಗಿದೆ ಗೊತ್ತಾ? ಸಿದ್ದು ಸೂತ್ರ ಸಿದ್ಧ. ಒಂದ್ ಕಡೆ ಪ್ರವಾಹ, ಇನ್ನು ಒಂದ್ ಕಡೆ ಬರಗಾಲ, ಇನ್ನು ಒಂದ್ ಕಡೆ ಮಳೆಯ ಆರ್ಭಟ ಜೋರಾಗಿದ್ರೆ ಇಲ್ಲಿ ರಾಜ್ಯದಲ್ಲಿ ಬೈ ಎಲೆಕ್ಷನ್ ಬೇಗುದಿ ಮೂರು ಪಕ್ಷಗಳಲ್ಲೂ ಕೂಡ ಇರುವಂತದ್ದು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಲ್ಲಿ ಎಲ್ಲಾ ಪಕ್ಷಗಳಲ್ಲೂ ಕೂಡ ಸೈಲೆಂಟ್ ಆಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಉಪಚುನಾವಣೆಗೆ. ಮಾಜಿ ಶಿಷ್ಯರನ್ನ ಹಣಿಯೋದಕ್ಕೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಿಂದ ದೊಡ್ಡ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದ್ದಾರೆ. ಹೇಗಾದ್ರೂ ಮಾಡಿ ನಮ್ಮನ್ನ ನಮ್ಮ ಪಕ್ಷಕ್ಕೆ ಮುಜುಗರ ತಂದಂತ ಶಾಸಕರಿಗೆ ಟಕ್ಕರನ್ನ ಕೊಡ್ಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದ್ದಾರೆ, ರಣತಂತ್ರವನ್ನ ರೂಪಿಸಿದ್ದಾರೆ. ರೆಬಲ್ಸ್ಗೆ ಪಾಠ ಕಲಿಸೋದಕ್ಕೆ ಈಗ ಆಲ್ರೆಡಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹಳೆ ಶಿಷ್ಯರ ವಿರುದ್ಧ ಸಿದ್ಧ ಮಾಡಿದ್ದಾರೆ. ಹೊಸ ಟೀಮ್ ಒಂದನ್ನ ಹೊಸ ಟೀಮ್ ಒಂದನ್ನ ರೆಡಿ ಮಾಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಯಾರ ವಿರುದ್ಧ ಯಾರನ್ನ ಕಣಕ್ಕಿಳಿಸಲಿದ್ದಾರೆ ಅನ್ನೋದನ್ನ ಕೂಡ ಹೇಳ್ತೀವಿ. ಬೈ ಎಲೆಕ್ಷನ್ ಮೇಲೆ ಕಣ್ಣಿಟ್ಟಿದ್ದಾರೆ ಸಿಎಲ್ಪಿ ನಾಯಕ. ಬೈ ಎಲೆಕ್ಷನ್ ಅಲ್ಲಿ ಏಕಾಂಗಿ ಹೋರಾಟಕ್ಕೆ ತೀರ್ಮಾನವನ್ನ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷ ಮತ್ತೆ ಪುಟ್ಟಿದೇಳೋದಕ್ಕೆ ಸಜ್ಜಾಗ್ತಾ ಇದ್ದಾರೆ ಈ ಮುಖಾಂತರ ಸಿದ್ದರಾಮಯ್ಯನವರು. ಉಪಚುನಾವಣೆಯ ಬ್ಲೂ ಪ್ರಿಂಟ್ ಈಗ ಆಲ್ರೆಡಿ ಸಿದ್ಧವಾಗಿದೆ. ಎಲ್ಲಾ ಕ್ಷೇತ್ರಗಳನ್ನು ಕೂಡ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಪ್ಲಾನ್ ಅನ್ನ ಹಾಕಿದ್ದಾರೆ. ಆದ್ರೆ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ನೋಡ್ಬೇಕು. ಮಾಜಿ ಶಿಷ್ಯರನ್ನ ಹಣಿಯೋದಕ್ಕೆ ಸಿದ್ದರಾಮಯ್ಯನವರು ರಣತಂತ್ರವನ್ನ ರೂಪಿಸಿರುವಂತದ್ದು, ಎಲ್ಲಿ ಯಾರನ್ನ ಕಣಕ್ಕಿಳಿಸ್ತಾ ಇದ್ದಾರೆ ಅದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಅದನ್ನ ಕೂಡ ನಾವು ನಿಮ್ಮ ಮುಂದೆ ಇಡ್ತೀವಿ. ಯಾವ ಕ್ಷೇತ್ರದಲ್ಲಿ ಯಾರನ್ನ ಕಣಕ್ಕಿಳಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದನ್ನ ಕೂಡ ತೋರಿಸ್ತಾ ಇದೀವಿ. ಕೆ ಆರ್ ಪುರಂನಲ್ಲಿ ಬೈರತಿ ಫ್ಯಾಮಿಲಿ ಫೈಟ್ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಬೈರತಿ ಸಹೋದರರ ನಡುವೆನೆ ಹಣಾಹಣಿ ಏರ್ಪಡುವಂತ ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು. ಕೆ ಆರ್ ಪುರಂನ ಅನರ್ಹ ಶಾಸಕ ಬೈರತಿ ಬಸವರಾಜ್ ವಿರುದ್ಧ ಪದ್ಮಾವತಿ ಅವರನ್ನ ಕಣಕ್ಕಿಳಿಸೋದಕ್ಕೆ, ಯಾರಪ್ಪ ಈ ಪದ್ಮಾವತಿ ಅಂದ್ರೆ ಬೈರತಿ ಸುರೇಶ್ ಇದರಲ್ಲ, ಹೆಬ್ಬಾಳದ ಶಾಸಕರು, ಅವರ ಪತ್ನಿ, ಅವರನ್ನ ಕಣಕ್ಕಿಳಿಸೋದಕ್ಕೆ ಮುಂದಾಗಿದ್ದಾರಂತೆ ಸಿದ್ದರಾಮಯ್ಯನವರು. ಹೆಬ್ಬಾಳದ ಶಾಸಕ ಬೈರತಿ ಸುರೇಶ್ ಅವರ ಪತ್ನಿಯನ್ನ ಕಣ್ ಕಣಕ್ಕಿಳಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರುವಂತದ್ದು. ಇನ್ನ ಚಲುವರಾಯಸ್ವಾಮಿ ಮಂಡ್ಯದ ಪ್ರಮುಖ ನಾಯಕ, ಕಾಂಗ್ರೆಸ್ನ ಲೀಡರ್, ಹಾಗೆ ಎಚ್ ಸಿ ಬಾಲಕೃಷ್ಣಗೂ ಕೂಡ ಚಾನ್ಸ್ ನೀಡುವಂತ ಸಾಧ್ಯತೆ ಇದೆಯಂತೆ. ಚಲುವರಾಯಸ್ವಾಮಿಗೆ ಕೆ ಆರ್ ಪೇಟೆ ಕ್ಷೇತ್ರದ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆ ಇರುವಂತದ್ದು. ಇದು ಜೆಡಿಎಸ್ ನ ಅನರ್ಹ ಶಾಸಕ ನಾರಾಯಣ ಗೌಡರ ಕ್ಷೇತ್ರ. ಇನ್ನ ಮಹಾಲಕ್ಷ್ಮಿ ಲೇಔಟ್ ನಿಂದ ಎಚ್ ಸಿ ಬಾಲಕೃಷ್ಣಗೆ ಟಿಕೆಟ್ ಕೊಡಲಾಗುತ್ತೆ ಅಂತ ಹೇಳಲಾಗ್ತದೆ. ಜೆಡಿಎಸ್ ನ ಅನರ್ಹ ಶಾಸಕ ಗೋಪಾಲಯ್ಯ ಪ್ರತಿನಿಧಿಸುವಂತ ಕ್ಷೇತ್ರ ಇದು. ಈ ಮೂಲಕ ಜೆಡಿಎಸ್ಗೆ ಟಾಂಗ್ ಅನ್ನ ಕೊಡೋದಕ್ಕೂ ಕೂಡ ಸಿದ್ದರಾಮಯ್ಯನವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಪ್ರಮುಖ ಕ್ಷೇತ್ರ ಬೆಂಗಳೂರಿನದು ಅಂದ್ರೆ ಅದು ಶಿವಾಜಿನಗರ ಕ್ಷೇತ್ರ.
ಶಿವಾಜಿನಗರ ಕ್ಷೇತ್ರದಲ್ಲಿ ರೋಷನ್ ಬೇಗ್ ಅವರು ಶಾಸಕರಾಗಿದ್ರು, ಅವರು ಕೂಡ ಈಗ ಅನರ್ಹಗೊಂಡಿರುವಂತದ್ದು. ಆ ಒಂದು ಕ್ಷೇತ್ರದಿಂದ ರಿಜ್ವಾನ್ ಅರ್ಷದ್ ಅವರನ್ನ ಕಣಕ್ಕಿಳಿಸೋದಕ್ಕೆ ಚಿಂತನೆಯನ್ನ ಮಾಡಿದ್ದಾರೆ. ಸೊ ಅವರಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ ಅಂತ ಕೇಳಿ ಬರ್ತಾ ಇದೆ ಮಾಹಿತಿ. ಈಗ ಇನ್ನ ಸಂತೋಷ್ ಲಾಡ್ ಅವರು, ಮಾಜಿ ಸಚಿವ ಸಂತೋಷ್ ಲಾಡ್ ಅವರಿಗೆ ವಿಜಯನಗರ ಕ್ಷೇತ್ರದ ಟಿಕೆಟ್ ಅನ್ನ ಕೊಟ್ಟಿ ಆನಂದ್ ಸಿಂಗ್ ಅವರ ವಿರುದ್ಧ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ಅನ್ನ ಮಾಡಲಾಗಿರುವಂತದ್ದು. ಯಾಕೆಂದ್ರೆ ಆ ಒಂದು ಕ್ಷೇತ್ರ ವಿಜಯನಗರ ಕ್ಷೇತ್ರ ಸಂತೋಷ್ ಲಾಡ್ ಅವರಿಗೆ ಚಿರಪರಿಚಿತ. ಬಳ್ಳಾರಿ ಉಸ್ತುವಾರಿ ಸಚಿವರಾಗಿದ್ದಂತವರು, ಹಾಗೆ ಸಂಡೂರು ಕ್ಷೇತ್ರದಲ್ಲಿ ಅವರು ಶಾಸಕರಾಗಿದ್ರು ಈ ಹಿಂದೆ ಸಂತೋಷ್ ಲಾಡ್ ಅವರು. ಆ ಒಂದು ಸಂಡೂರು ಕ್ಷೇತ್ರವನ್ನ ಡಿವೈಡ್ ಮಾಡಿದಂತಹ ಸಂದರ್ಭದಲ್ಲಿ ವಿಜಯನಗರ ಕ್ಷೇತ್ರಕ್ಕೂ ಕೂಡ ಅರ್ಧ ಸಂಡೂರು ಕ್ಷೇತ್ರ ಹೋಗಿದೆ. ಸೊ ಹೀಗಾಗಿ ಸಂತೋಷ್ ಲಾಡ್ ಅವರು ಈಸಿಯಾಗಿ ಗೆದ್ಬಿಡ್ಬೋದು ಅನ್ನುವ ಲೆಕ್ಕಾಚಾರ ಸಿದ್ದರಾಮಯ್ಯನವರದು. ಇನ್ನೊಂದು ಕ್ಷೇತ್ರ ಯಶವಂತಪುರ, ಎಸ್ ಟಿ ಸೋಮಶೇಖರ್ ಅವರು ಪ್ರತಿನಿಧಿಸ್ತಾ ಇದ್ದಂತ ಒಂದು ಕ್ಷೇತ್ರಕ್ಕೆ ಈಗ ಪ್ರಿಯಾ ಕೃಷ್ಣ, ಗೋವಿಂದರಾಜನಗರದ ಮಾಜಿ ಶಾಸಕರಾಗಿರುವಂತ ಪ್ರಿಯಾ ಕೃಷ್ಣ ಅವರನ್ನ ಕಣಕ್ಕಿಳಿಸೋದಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ. ಈಗ ಆಲ್ರೆಡಿ ಅವರಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆಯಂತೆ. ಸಿದ್ದರಾಮಯ್ಯನವರು ಈ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರುವಂತದ್ದು. ಎಂ ಟಿ ಬಿ ನಾಗರಾಜ್ ಅವರ ಕ್ಷೇತ್ರಕ್ಕೆ, ಎಂ ಟಿ ಬಿ ನಾಗರಾಜ್ ಅವರ ಕ್ಷೇತ್ರ ಹೊಸಕೋಟೆ, ಹೊಸಕೋಟೆ ಕ್ಷೇತ್ರಕ್ಕೆ ಶರತ್ ಬಚ್ಚೇಗೌಡ ಅವರನ್ನ ಹೇಗಾದ್ರೂ ಮಾಡಿ ಸೆಳೆಯುವಂತ ಕೆಲಸ ನಿರಂತರವಾಗಿ ಆಗ್ತಾನೆ ಇದೆ. ಅಕಸ್ಮಾತ್ ಅವರು ಬರ್ದೇ ಹೋದ್ರೆ, ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೆ ಆದ್ರೆ ಅವರಿಗೆ ಬೆಂಬಲವನ್ನ ಕೊಡೋದಕ್ಕೂ ಕೂಡ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡಿದೆಯಂತೆ. ನಿಮಗೆ ತೋರಿಸ್ತಾ ಇದೀವಿ ಯಾರೆಲ್ಲ ಎಲ್ಲಿ ಯಾವ ರೀತಿಯಾಗಿ ಸ್ಪರ್ಧೆಯನ್ನ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅಂತ. ಚಲುವರಾಯಸ್ವಾಮಿ, ಎಚ್ ಸಿ ಬಾಲಕೃಷ್ಣ, ಸಂತೋಷ್ ಲಾಡ್, ರಿಜ್ವಾನ್ ಅರ್ಷದ್ ಸೇರಿದಂತೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಶರತ್ ಬಚ್ಚೇಗೌಡ ಅವರನ್ನ ಸೆಳೆಯುವಂತ ಕೆಲಸ ಅವಿರತವಾಗಿ ನಡೀತಾನೆ ಇದೆ. ಆದ್ರೆ ಶರತ್ ಬಚ್ಚೇಗೌಡ ಅವರ ನಿರ್ಧಾರ ಏನಾಗಿದೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಎಂ ಟಿ ಬಿ ನಾಗರಾಜ್ ಅವರು ಇಲ್ಲಾಂದ್ರೆ ಅವರ ಪುತ್ರನಿಗೆ ಟಿಕೆಟ್ ಅನ್ನ ಕೊಡ್ಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಯಾವ ರೀತಿಯಾಗಿ ಮನವೊಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನ ಯಾರು ಯಾರ ವಿರುದ್ಧ ಅನ್ನೋದನ್ನ ತೋರಿಸ್ತಾ ಇದೀವಿ. ಗೋಪಾಲಯ್ಯ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಜೆಡಿಎಸ್ ಶಾಸಕರಾಗಿದ್ದಂತವರು ಅನರ್ಹ ಶಾಸಕರಾಗಿದ್ದಾರೆ. ಈಗ ಅವರ ವಿರುದ್ಧ ಬಾಲಕೃಷ್ಣ ಅವರನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಅದು ಟಿಕೆಟ್ ಘೋಷಣೆ ಆದ್ಮೇಲೆ ಗೊತ್ತಾಗ್ಬೇಕು. ಆದ್ರೆ ಈಗ ಲೆಕ್ಕಾಚಾರಗಳು ಆರಂಭವಾಗಿದೆ. ಎಚ್ ಸಿ ಬಾಲಕೃಷ್ಣ ಅವರು ಮಾಗಡಿ ಕ್ಷೇತ್ರದ ಶಾಸಕರಾಗಿದ್ದಂತವರು. ಇನ್ನ ಕೆ ಆರ್ ಪೇಟೆ ಕ್ಷೇತ್ರ, ಕೆ ಆರ್ ಪೇಟೆ ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ ನ ಶಾಸಕರ ಇದ್ದಂತವರು, ಅವರು ಕೂಡ ಅನರ್ಹಗೊಂಡಿದ್ದಾರೆ. ನಾರಾಯಣಗೌಡ ವಿರುದ್ಧ ಸಿದ್ದರಾಮಯ್ಯನವರ ಶಿಷ್ಯ ಚಲುವರಾಯಸ್ವಾಮಿ ಅವರಿಗೆ ಟಿಕೆಟ್ ಕೊಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕು ಅವ್ರಿಗೆ ಕೊಡ್ತಾರಾ ಇಲ್ವೋ ಅಂತ. ಯಾಕೆಂದ್ರೆ ಅಲ್ಲಿ ಮತ್ತೊಬ್ಬ ಕಾಂಗ್ರೆಸ್ನ ಅಭ್ಯರ್ಥಿ ಚಂದ್ರಶೇಖರ್ ಅವರು ಕೂಡ ಪೈಪೋಟಿಯನ್ನ ಕೊಡ್ತಾ ಇರುವಂತದ್ದು. ಯಾರಿಗೆ ಕೊಡ್ತಾರೆ ಸಿದ್ದರಾಮಯ್ಯನವರು ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನ ಶಿವಾಜಿನಗರ ಕ್ಷೇತ್ರದಲ್ಲಿ ರೋಷನ್ ಬೇಗ್ ವರ್ಸಸ್ ರಿಜ್ವಾನ್ ಅರ್ಷದ್ ನಡುವೆ ಪೈಪೋಟಿ ಏರ್ಪಡುವಂತ ಸಾಧ್ಯತೆ ಇದೆ. ಇನ್ನ ಬಳ್ಳಾರಿ ಕ್ಷೇತ್ರದ ಬಳ್ಳಾರಿ ಜಿಲ್ಲೆಯ ಮತ್ತೊಂದು ಕ್ಷೇತ್ರ ವಿಜಯನಗರದಿಂದ ಅಲ್ಲಿ ಪ್ರಮುಖವಾಗಿ ಆನಂದ್ ಸಿಂಗ್ ವರ್ಸಸ್ ಸಂತೋಷ್ ಲಾಡ್ ನಡುವೆ ಪೈಪೋಟಿ ನಡೆಯುವಂತ ಸಾಧ್ಯತೆ ಇದ್ರೆ, ಯಶವಂತಪುರದಿಂದ S T Somashekar versus Priya Krishna ನಡುವೆ ಇಲ್ಲಿ ಹಣಾಹಣಿ ಏರ್ಪಡುವಂತ ಎಲ್ಲಾ ಸಾಧ್ಯತೆ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಚಿಕ್ಕ ಬ್ರೇಕ್ ಆದ್ಮೇಲೆ.
ಗೆಲ್ಲಿಸ್ಕೊಂಡ್ ಬರ್ತಕ್ಕಂಥ ಎಲ್ಲ ರಣತಂತ್ರಗಳನ್ನು ಕೂಡ ಮಾಜಿ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಮತ್ತು ಆಯಾ ಕ್ಷೇತ್ರಗಳಲ್ಲೂ ಕೂಡ ಒಂದು ಪ್ರಮುಖ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲೇಬೇಕು ಅಂತಕ್ಕಂಥ ಹಠವನ್ನು ಕೂಡ ಮಾಜಿ ಮುಖ್ಯಮಂತ್ರಿ siddaramaiah ತೊಟ್ಟಿದ್ದಾರೆ. ಅಂದ್ರೆ ಈ ಕ್ಷೇತ್ರಗಳಲ್ಲಿ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಜೆಡಿಎಸ್ ಜೊತೆ ಏನು ಮೈತ್ರಿ ಮಾಡಲಾಗುತ್ತೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇತ್ತು. ಅದಕ್ಕೆ siddaramaiah ತದ್ವಿರುದ್ಧವಾಗಿ ಆಯಾ ಜೆಡಿಎಸ್ ಭದ್ರವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಇಳಿಸ್ಲಿಕ್ಕೂ ಕೂಡ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರೆ ಅಂತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಕೆ ಆರ್ ಪೇಟೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ವೈರಿ ಆಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರನ್ನ ಇಳಿಸಬೇಕು ಅಂತಕ್ಕಂಥ ಒಂದು ಮಾಸ್ಟರ್ ಪ್ಲಾನ್ siddaramaiah ಅವರು ಮಾಡಿದ್ದಾರೆ. ಅಷ್ಟೆಲ್ಲ ಜೆಡಿಎಸ್ ಭದ್ರಕೋಟೆ ಆಗಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ ನಲ್ಲೂ ಕೂಡ ಒಂದು ಮಾಜಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರನ್ನ ಇಳಿಸಬೇಕು ಅಂತಕ್ಕಂಥ ಒಂದು ತಂತ್ರವನ್ನು ಕೂಡ siddaramaiah ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೆ ಆರ್ ಪುರಂ ಅಲ್ಲಿ ತಮ್ಮ ಶಿಷ್ಯನೇ ಅಂತಕ್ಕಂಥ ಒಂದು ಮಾತನ್ನೇ ಕೇಳಿ ಬರ್ತಾ ಇತ್ತು ಬೈರತಿ ಬಸವರಾಜ್ ಇವರ ವಿರುದ್ಧನೂ ಕೂಡ ಒಂದು ಬೈರತಿ ಸುರೇಶ್ ಅವರ ಪತ್ನಿಯನ್ನ ಅಖಾಡಕ್ಕೆ ಇಳಿಸಬೇಕು ಅಂತಕ್ಕಂಥ ಒಂದು ಚಿಂತನೆ ಕೂಡ siddaramaiah ಅವರ ಮುಂದಿದೆ. ಹೀಗಾಗಿ ಶತಾಯ ಗತಾಯ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲೇಬೇಕು ಮತ್ತು ಅದರಲ್ಲೂ ಕೂಡ ಒಂದು ಜೆಡಿಎಸ್ ಭದ್ರವಾಗಿರ್ತಕ್ಕಂಥ ಕ್ಷೇತ್ರದಲ್ಲೂ ಕೂಡ ಒಂದು ಕಾಂಗ್ರೆಸ್ ಬಲಿಷ್ಠ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ನಿಟ್ಟಿನಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಶಿವಾಜಿನಗರದಲ್ಲೂ ಕೂಡ ಒಂದು ರಿಜ್ವಾನ್ ಅರ್ಷದ್ ಅವರನ್ನು ಕಣಕ್ಕಿಳಿಸಬೇಕು ಅಂತಕ್ಕಂಥ ಒಂದು ಚಿಂತನೆ ಆಗಿದ್ರೆ, ಯಶವಂತಪುರದಲ್ಲಿ ಮಾಜಿ ಸಚಿವ ಆಗಿರ್ತಕ್ಕಂಥ ಎಂ ಕೃಷ್ಣಪ್ಪ ಅವರ ಮಗ ಮತ್ತು ಮಾಜಿ ಶಾಸಕ ಪ್ರಿಯಾ ಕೃಷ್ಣ ಅವರನ್ನ ಅಖಾಡಕ್ಕಿಳಿಸುವ ಬಗ್ಗೆ ಕೂಡ ಒಂದು ಸಾಕಷ್ಟು ಚಿಂತನೆಯನ್ನು ಕೂಡ siddaramaiah ಅವರು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಕೂಡ siddaramaiah ಅವರು ಮಾಡ್ತಾ ಇದ್ದಾರೆ. Prithviraj.
Okay, thank you Srinivas Alkatti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ವಿಶ್ವವರೆಗಿನ ಸುದ್ದಿ ನೋಡ್ತಾರೆ news eighteen Kannada, ಜಾಲ ನಮ್ಮದು.